ಸಮಿತಿಯ ಮುಖಾಂತರ ನಾವು ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆ ಕೂಡ ಪ್ರವಾಸವನ್ನು ಹಮ್ಮಿಕೊಳ್ಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪ್ರಥಮ ಹಂತದಲ್ಲಿ ಬಾಂಬೆ ಕರ್ನಾಟಕ ಏರಿಯಾದಲ್ಲಿ ಎಲ್ಲ ಜಿಲ್ಲೆ ಕೂಡ ಭೇಟಿ ಕೊಡುವಂಥದ್ದು ನಮ್ಮ ಉದ್ದೇಶ. ನಮ್ಮ ಸಂಘಟನೆಯನ್ನು ಇನ್ನಷ್ಟು ಕೆಳ ಹಂತದವರೆಗೆ ಕೊಂಡೋಗಬೇಕು ಅನ್ನುವಂಥ ರೀತಿಯ ಉದ್ದೇಶವನ್ನು ಇಟ್ಕೊಂಡು ನಾವು ಬಂದಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಪಕ್ಷದ ಸಿದ್ಧಾಂತ ಇವತ್ತು ಅದನ್ನು ಜಾಗೃತಿಗೊಳಿಸುವಂಥ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನೋಂಥ ಉದ್ದೇಶ. ಅದರ ಜೊತೆಯಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಮತಕಳ್ಳತನದ ಬಗ್ಗೆ ಯಾವ ರೀತಿಯ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅದನ್ನು ಆದಷ್ಟು ವಾಸ್ತವಾಂಶವನ್ನು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ಎಡೆಯಲ್ಲಿ ಜನಸಾಮಾನ್ಯರಿಗೆ ಮುಟ್ಟಿಸಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಪಂಚಾಯತ್ ಚುನಾವಣೆ ಕೂಡ 3-4 ತಿಂಗಳಲ್ಲಿದೆ. ಅದಕ್ಕೋಸ್ಕರ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನು ಕೂಡ ಇವತ್ತು ಅದಕ್ಕೆ ಸರಿಯಾದ ರೀತಿಯಲ್ಲಿ ಪ್ರಚುರಪಡಿಸುವಂಥ ಕೆಲಸ ಕಾರ್ಯ ಮಾಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಇವತ್ತು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯವರ ಜೊತೆಯಲ್ಲಿ ಸೇರಿಕೊಂಡು ಪಂಚಾಯತ್ ಮಟ್ಟದಲ್ಲಿ, ಅದೇ ರೀತಿಯಲ್ಲಿ ಇವತ್ತು ತಾಲೂಕು ಮಟ್ಟದಲ್ಲಿ ಕೂಡ ಸಮಾವೇಶವನ್ನು ಕೂಡ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕಾರ್ಯಕ್ರಮ. ಮೈಸೂರಿನ ಗ್ಯಾರಂಟಿ ಸಮಿತಿಯವರು ಒಂದು ರಥ ಮಾಡಿ ಎಲ್ಲ ಜಿಲ್ಲೆಯಾದ್ಯಂತ ಆ ರಥವನ್ನು ಪ್ರವಾಸ ಮಾಡುವಂಥ ಕೆಲಸ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಆ ರೀತಿಯಲ್ಲಿ ನಾವು ಸತ್ಯಾಂಶವನ್ನು ಜನರ ಎದುರುಗಡೆ ಇಡಬೇಕು. BJPಯವರ ಸುಳ್ಳು ಆಪಾದನೆಗಳಿಗೆ ಸರಿಯಾದ ರೀತಿಯಲ್ಲಿ ನಾವು ತಿಳುವಳಿಕೆಯನ್ನು ಕೊಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಎಲ್ಲ ಸಾಕ್ಷಿಗಳನ್ನು ಕೂಡ ಮುಂದಿಟ್ಟುಕೊಂಡು ಅದನ್ನು ಪ್ರಚುರಪಡಿಸುವಂಥ ಕೆಲಸ ಕಾರ್ಯವನ್ನು ಸುತ್ತ ರಾಹುಲ್ ಗಾಂಧಿ ಅವರು ಕೈಗೊಂಡಿದ್ದಾರೆ.
ಕೇಸ್ ಯಾಕೆ ಕೊಡ್ತಿಲ್ಲ ಸರ್? ಕೇಸ್ ಯಾಕೆ ಕೊಡ್ತಿಲ್ಲ? ಒಂದು ಕಂಪ್ಲೇಂಟ್ ಯಾಕೆ ಕೊಡ್ತಿಲ್ಲ?
ಕೇಸ್ ಏನು ಕೊಡಬೇಕು? ಸುಪ್ರೀಂ ಕೋರ್ಟೇ ಈಗ ಎನ್ಕ್ವೈರಿ ಹೊರಟಿದೆ. ಸುಪ್ರೀಂ ಕೋರ್ಟೇ ಇವತ್ತು ಎನ್ಕ್ವೈರಿ ಮಾಡ್ತಾ ಇದೆ. 65 ಲಕ್ಷ ಓಟು ಯಾರನ್ನು ತೆಗೆದಿದ್ದೀರಿ ಅವರ ಮಾಹಿತಿ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಕೇಳಿದೆ.
ಹಾಗಾಗಿ ಈ ಮತ ಕಳವನ್ನ ನೀವು ತಳಮಟ್ಟದಿಂದ ಜನರಲ್ಲಿ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ರಿ.
ಹೌದೌದು, ತಳಮಟ್ಟದಿಂದ ಈಗ ನಮ್ಮ ಕಾರ್ಯಕರ್ತರೇ ಹೇಳಿದರು, ನಮ್ಮ ಅಲ್ಲಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಹೇಳಿದರು, ನಮ್ಮ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳೇ ನಮ್ಮ ಗಮನಕ್ಕೆ ತಂದರು. ಅಂಥ ಸಮಯದಲ್ಲಿ ಇದು ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಲಿಲ್ಲ, ಎಲ್ಲ ಕಡೆಯಲ್ಲಿ ಕೂಡ ಈ ವ್ಯವಸ್ಥೆ ಇರ್ಬೋದು. ಅದರ ಬಗ್ಗೆ ಜಾಗೃತಿ ಪಡಿಸುವಂಥ ಬಿಜಾಪುರದಲ್ಲಿ ಕೂಡ ಇರ್ಬೋದು.
ಬಿಜಾಪುರ ಜಿಲ್ಲೆಯಲ್ಲೂ ಆಗಿದೆ, ನಗರದ ಪ್ರದೇಶದಲ್ಲೂ ಆಗಿದೆ.
BJP ಅವ್ರೇನು ಹೇಳ್ತಾರೆ, ಕಾಂಗ್ರೆಸ್ ಅವ್ರು ಗೆದ್ದಾಗ ಸರಿಯಾಗಿರುತ್ತೆ, ಸೋತಾಗ ಈ ಥರ ಹೇಳ್ತಾರೆ.
BJPಯವರು ಈಗ ಅವರ ಯಾವ ರೀತಿಯ ಕುತಂತ್ರ ಇವತ್ತು ಬೆಳಕಿಗೆ ಬರ್ತಾ ಉಂಟು. ಇವತ್ತು ಚುನಾವಣಾ ಆಯೋಗವನ್ನು ಹಿಡ್ಕೊಂಡು ಯಾವ ರೀತಿ ಅವರು ಪಿತೂರಿ ನಡೆಸಿದ್ದಾರೆ ಅದು ಹೊರಗಡೆ ಬರ್ತಾ ಉಂಟು. ಅದಕ್ಕೋಸ್ಕರ ಹೇಳಲೇಬೇಕಲ್ಲ ಅವರು.
ಸರ್, ಧರ್ಮಸ್ಥಳ ವಿಚಾರ.
ಈಗ ಕಾಂಗ್ರೆಸ್ ಸರ್ಕಾರ ನ್ಯಾಯಾಲಯದ ಆದೇಶದ ಮೇರೆಗೆ ಮುಖ್ಯಮಂತ್ರಿಗಳು SIT ತನಿಖೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಆ SIT ತನಿಖೆಯ ರಿಪೋರ್ಟನ್ನು ಇನ್ನೂ ಕೂಡ FSL report ಬರದೆ ಇವತ್ತು ಬಿಡುಗಡೆ ಮಾಡಿದ ಗೃಹ ಸಚಿವರು ಹೇಳಿದ್ದಾರೆ. ಬಿಡುಗಡೆ FSL report ಬಂದ ನಂತರ ಬಿಡುಗಡೆ ಮಾಡ್ತೀವಿ ಅಂತೇಳಿ. ಈ SIT ತನಿಖೆಯನ್ನು ಧರ್ಮಸ್ಥಳ ಧರ್ಮಾಧಿಕಾರಿಗಳು ಕೂಡ ಸ್ವಾಗತ ಮಾಡಿದ್ದಾರೆ. ಇವತ್ತು ಆ ದೃಷ್ಟಿಯಲ್ಲಿ ಇವತ್ತು ಆ FSL report ಬರಲಿ.
CM ಅವರು 24 ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ.
ಯಾರೋ ಯಾವನೋ ಹೇಳಿದ್ದು, ಅದಕ್ಕೆಲ್ಲ ಗಾಳಿ ಸುದ್ದಿಗೆಲ್ಲ ಇದು ಮಾಡಲಿಕ್ಕಾಗ್ತದ?
ಸರ್, ಈಗ
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರ ಬಗ್ಗೆ ಕರ್ನಾಟಕದ ಜನತೆಗೆ ಯಾವನೋ ಒಬ್ಬ ಎಲ್ಲೋ ಹೋಗಿ ಇದು ಮಾಡಿದರೆ ಅದು ಸಾಬೀತಾಗುವಂಥ ಪ್ರಶ್ನೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವ್ರ ಬಗ್ಗೆ ಅವರು ಏನು ಅನ್ನೋದ್ರ ಬಗ್ಗೆ ಜನರಿಗೆ ತಿಳುವಳಿಕೆ ಇದೆ.
ಈಗ ಆ ಭಾಗದಲ್ಲಿ ಹಾಗಾಗಿದೆಯಾ ಸರ್?
ಯಾವುದು?
ಈ ಕೊಲೆ ಧರ್ಮಸ್ಥಳದಲ್ಲಿ ನೀವು ಆ ಭಾಗದವರು.
ನಾನು ಆ ಭಾಗದವ. ಇವತ್ತು ಸಾಧಾರಣ ಲಕ್ಷಾಂತರ ಜನ ಬರ್ತಾರೆ ಅಲ್ಲಿ, ಭಕ್ತಾಭಿಮಾನಿಗಳು. ಕೆಲವರು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಅಂತ ಇಲ್ಲಿ ಬರ್ತಾರೆ. ಕೆಲವರು ಬಂದು ಅಲ್ಲಿ ಈಗ ಲವರ್ಸ್ ಇರ್ತಾರೆ, ಅಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಇರ್ಬೋದು, ನನಗೆ ಗೊತ್ತಿಲ್ಲ. ಅದು ವಾಸ್ತವಾಂಶ ರಿಪೋರ್ಟ್ ಬರಬೇಕಷ್ಟೇ. ಅದಕ್ಕಿಂತ ಮೊದಲು ನಾನು ಕಮೆಂಟ್ ಮಾಡೋಲ್ಲ.
ಅಲ್ಲ, ಆ ಹೇಳಿಕೆ ಅಂತ
ಈಗ ಒಂದು
ಯಾವುದು
CM ಅವರು ಕೊಲೆ ಮಾಡಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಆದೇಶ.
ಅದು ಯಾವ ಉದ್ದೇಶಕ್ಕೋಸ್ಕರ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ.
BL Santosh ವಿಚಾರ,
BL Santosh ಅವರ ವಿರುದ್ಧ ದೂರು
ಹಾಂ,
BL Santosh ಅವರ ದೂರಿನ.
ಕೊಟ್ಟಿದ್ದಕ್ಕೆ ಬ್ರಹ್ಮಾವರ ಠಾಣೆಯಲ್ಲಿ ದೂರು ದಾಖಲಾಗಿದೆ.
BL ಸಂತೋಷರು ಯಾವ ಪಕ್ಷ?
BJP,
SIT arrest ಮಾಡಲಿಕ್ಕೆ ಆದೇಶ ಮಾಡಿದವರು ಯಾವ ಪಕ್ಷ?
Congress.
ಹಾಂ, ಅದು ಪಾರದರ್ಶಕವಾಗಿ ಉಂಟು. ಹ್ಞೂ ಹ್ಞೂ thank you, thank you.
Yes sir, thank you.